ಫ್ರೆಂಡ್ಸ್, ಇವತ್ತು ನಮ್ಮ ತುಳುನಾಡಿನ ಒಂದು ಪ್ರಸಿದ್ಧ ಪುಡಿ ಉಪ್ಪಿನಕಾಯಿ ಮಾಡ್ತಾ ಇದ್ದೇನೆ. ಇದು ಅಂಗಡಿಯಲ್ಲಿ ಕೂಡ ಸ್ವಲ್ಪ ಸಿಗೋದು ಕಡಿಮೆ, ಎಲ್ಲ ಮನೆಯಲ್ಲಿ ಕೂಡ ಮಾಡೋರು ಸ್ವಲ್ಪ ಕಡಿಮೆ. ಬೇರೆ ಬೇರೆ ಉಪ್ಪಿನಕಾಯಿ ಸಿಗ್ತದೆ ನಿಮಗೆ. ನೋಡಿ, ಇದಕ್ಕೆ ನಾವು 2 ದಿವಸದ ಅಂದರೆ ಉಪ್ಪಲ್ಲಿ ಹಾಕಿರ್ತೇವಲ್ಲ, ಅದು 2 ಇಲ್ಲ ಇದ್ದರೆ 3 ದಿವಸ ಅಷ್ಟೇ ಇದರ ತಗೊಳ್ಬೇಕು. ಅದರದ್ದು ಉಪ್ಪಿನ ನೀರೆಲ್ಲ ಹೋಗಬೇಕು ನೋಡಿ, ಪಸೆ ಎಲ್ಲ ಇರಬಾರ್ದು ಅದರಲ್ಲಿ. ಅದನ್ನೊಂದು ಜಾಲರಿಯಲ್ಲಿ ಹಾಕಿ ಆಮೇಲೆ ಬಿಸಿಲಿಗೆ ಬೇಕಾದರೆ ಇಡ್ಬೋದು, ಬಿಸಿಲಿಲ್ಲ ಅಂದರೆ ನಾವೀಗ ಫ್ಯಾನ್ನ ಗಾಳಿಯಲ್ಲಿ ಒಂದು 6 ಗಂಟೆ ಇಡಬೇಕು. ಅಂದರೆ ನೀರೆಲ್ಲ ಬಸಿದು ಹೋಗಬೇಕು ಅದರದ್ದು. ನಾವು ಉಪ್ಪಿನ ನೀರೆಲ್ಲ ಹಾಕಲಿಕ್ಕಿಲ್ಲ. ನಾನೊಂದು ಅಗಲವಾದ ಪಾತ್ರೆಯಲ್ಲಿ ಇಡ್ತಾ ಇದ್ದೀನಿ. ಆಮೇಲೆ ಒಂದು ಫ್ಯಾನ್ನ ಗಾಳಿಗೆ ಇಡ್ತಾ ಇದ್ದೀನಿ. ಇವಾಗ ಮಳೆ ಅಲ್ವಾ, ಅದರ ನೀರೆಲ್ಲ ಯೂಸ್ ಮಾಡಲಿಕ್ಕಿಲ್ಲ ನಮಗೆ. ಇದು ಉಪ್ಪಿನ ನೀರು ಕೂಡ ಅಗತ್ಯ ಇಲ್ಲ, ಇದು ಪುಡಿ ಉಪ್ಪಿನಕಾಯಿ ಅಲ್ವಾ ಹಾಗೆ. ಆಮೇಲೆ ಅದಕ್ಕೆ ನೋಡಿ, ನಾನು ಒಂದು 5 ಚಮಚ ರೆಡ್ ಚಿಲ್ಲಿ ಪೌಡ್ರ್ ಅಂದರೆ ಮೆಣಸಿನ ಅಚ್ಚ ಖಾರದ ಪುಡಿ ತಗೊಂಡಿದ್ದೇನೆ. ಆಮೇಲೆ ಒಂದು ಟೀ ಸ್ಪೂನು ಕರಿಮೆಣಸು, ಒಂದು 5 ಟೀ ಸ್ಪೂನು ಸಾಸಿವೆ, 1 ಟೀ ಸ್ಪೂನ್ ಮೆಂತೆ, ಅದು ಸ್ವಲ್ಪ ನಾನು ಫ್ರೈ ಮಾಡಿದ್ದು ತಗೊಂಡಿದ್ದು. ಆಮೇಲೆ 2 ಟೀ ಸ್ಪೂನು ಧನಿಯಾ, 1 ಟೀ ಸ್ಪೂನು ಜೀರಿಗೆ, ಆಮೇಲೆ ಒಂದು ಅರ್ಧ ಟೀ ಸ್ಪೂನು ಅಜ್ವೈನ್ ಅಂದರೆ ಓಮದ ಕಾಳು ತಗೊಂಡಿದ್ದೇನೆ. ಆಮೇಲೆ 1 ಟೀ ಸ್ಪೂನ್ ಅರಶಿನ, ಹಿಂಗು ಸ್ವಲ್ಪ ತಗೊಂಡಿದ್ದೇನೆ ನಾನು, ಹಸಿ ಹಿಂಗು, ಪೊಡಿಯಲ್ಲ, ಹಸಿ ಹಿಂಗು ತಗೊಳ್ಳಿ ಪರವಾಗಿಲ್ಲ. ಆಮೇಲೆ ನಾನು ಎಳ್ಳೆಣ್ಣೆ ತಗೊಂಡಿದ್ದೇನೆ 1 ಕಪ್, ಒಂದು ಸಣ್ಣ ಕಪ್ಪಲ್ಲಿ. ನಿಮಗೆ ಸಾಸಿವೆ ಎಣ್ಣೆ ಸಿಕ್ಕರೆ ಅದನ್ನು ತಗೋಬೋದು. ಆಮೇಲೆ ನಾನು ಆರ್ಗ್ಯಾನಿಕ್ ಬೆಲ್ಲ ತಗೊಂಡಿದ್ದೇನೆ 2 ಚಮಚ. ಆಮೇಲೆ 2 ಬೆಳ್ಳುಳ್ಳಿ, ಒಂದು 2 ಕೈ ಹಿಡಿಯಷ್ಟು ಕರಿಬೇವು. ನೋಡಿ, ಮೊದಲು ನಾವು ಎಲ್ಲವನ್ನು ಡ್ರೈ ರೋಸ್ಟ್ ಮಾಡಬೇಕು. ಅಂದರೆ ಈ ಕೊತ್ತಂಬರಿ, ಜೀರಿಗೆ, ಮೆಣಸೆಲ್ಲ, ಸಾಸಿವೆ 1 ಚಮಚ ಸಾಸಿವೆ ಹಾಕೋತಾ ಇದ್ದೀನಿ. ಆಮೇಲೆ 2 ಚಮಚ ಗ್ರೈಂಡ್ ಮಾಡೋದಕ್ಕೆ ಅಲ್ಲಿ ಮೆಂತೆ, ಇದನ್ನೆಲ್ಲ ಬೇರೆ ಬೇರೆಯಾಗಿ ನಾವು ಫ್ರೈ ಮಾಡ್ಕೋಬೇಕು. ಅಂದರೆ ಒಟ್ಟಿಗೆ ಮಾಡಬಾರ್ದು. ಒಟ್ಟಿಗೆ ಮಾಡಿದರೆ ಅಂದರೆ ಒಂದು ಬೇಗ ಸ್ವಲ್ಪ ಸೀದು ಹೋಗುವ ಚಾನ್ಸ್ ಇದೆ. ಅದರಿಂದ ಸ್ವಲ್ಪ ಬೇರೆ ಬೇರೆಯಾಗಿ ಮಾಡಿದರೆ ಒಂದೇ ಥರ ಅದು ಒಂದು ಡ್ರೈ ರೋಸ್ಟ್ ಆಗುತ್ತೆ. ನೋಡಿ, ನಾನೀಗ ಇದು ಬಾಣಲೆ ತುಂಬ ಚೆನ್ನಾಗಿ ಕಾದಿರುತ್ತಲ್ಲ, ಅದರಿಂದ ಬೇಗ ಇದಾಗುತ್ತೆ ಒಮ್ಮೆ ಫಸ್ಟಿಗೆ ಕಾದರೆ. ಕರಿಮೆಣಸು, ಈಗ ಜೀರಿಗೆ ಹಾಕೋತಾ ಇದ್ದೀನಿ. ಕೈ ಬಿಡದೆ ಮಾತ್ರ ಕೈ ಆಡಿಸ್ತಾ ಇರಬೇಕು. ಈಗ 1 ಚಮಚ ಸಾಸಿವೆ ಕೂಡ ತಗೊಂಡಿದ್ದೇನೆ. ನಾನು 5 ಚಮಚ ತಗೊಂಡಿದ್ದೇನಲ್ಲ, ಅದರಲ್ಲಿ 1 ಚಮಚ ಇವಾಗ, ಆಮೇಲೆ 1 ಚಮಚ ಒಗ್ಗರಣೆಗೆ, ಆಮೇಲೆ 3 ಚಮಚ ಇದಕ್ಕೆ ಗ್ರೈಂಡ್ ಮಾಡೋದಕ್ಕೆ ಹಸಿಯಾಗಿ ಹಾಕೋದು. ಈಗ ಅಜ್ವೈನ್ ಅಂದರೆ ಓಮದ ಕಾಳನ್ನು ಕೂಡ ನಾನು ಹಾಕೋತಾ ಇದ್ದೀನಿ. ನಮಗೆ ಈ ಡ್ರೈ ಉಪ್ಪಿನಕಾಯಿ ತುಂಬ ಸಿಗೋದು ತುಂಬ ಕಡಿಮೆ. ಅಂದರೆ ಇವಾಗ ಯಾರು ಮಾಡೋದಿಲ್ವೋ ಏನೋ ಗೊತ್ತಿಲ್ಲ, ಅಂಗಡಿಯಲ್ಲಿ ಕೂಡ ಸಿಗುತ್ತಾ ಇಲ್ವೋ ಅಂತ ಗೊತ್ತಿಲ್ಲ. ನಾನು ಇಲ್ಲಿ ಎಣ್ಣೆ ಹಾಕೊಳ್ತಾ ಇದ್ದೇನೆ, ಅಂದರೆ ಇದು ಒಗ್ಗರಣೆ ಕೊಡೋದಕ್ಕೆ ಒಂದು 3 ಟೀ ಸ್ಪೂನ್ ಹಾಕಿದ್ದೇನೆ. ಆಮೇಲೆ ಸಾಸಿವೆ ಕೂಡ 1 ಚಮಚ ಹಾಕ್ಕೊಂಡಿದ್ದೇನೆ. ಹಾಗೆಯೇ 2 ಕೂಡ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಕರಿಬೇವು ಕೂಡ ಪೂರ್ತಿ ಹಾಕ್ಕೊಂಡಿದ್ದೇನೆ. ಅಂದರೆ ಇವಾಗಲೇ ನಾವು ಇದಕ್ಕೆ ಮಾವಿನಕಾಯಿಗೆ ಒಗ್ಗರಣೆ ಕೊಡೋದು, ಮತ್ತೆ ಒಗ್ಗರಣೆ ಕೊಡಲಿಕ್ಕಿಲ್ಲ. ಬೇರೆ ಅದರದ್ದೇ ಪುನಃ ಒಮ್ಮೆ ಒಗ್ಗರಣೆ ಕೊಡ್ತೀವಲ್ಲ, ಇದಕ್ಕೆಲ್ಲ ಅಗತ್ಯ ಇಲ್ಲ.
ಇವಾಗ ಅದು ಸಾಸಿವೆ ಚಟಪಟ ಅಂತೆಲ್ಲ ಆದರೆ ಸಾಕು. ಆಮೇಲೆ ಮಾವಿನಕಾಯಿಯನ್ನು ಕೂಡ ಹಾಕಿ ಒಂದೆರಡು ಸಲ ಕೈ ಆಡಿಸಿದರೆ ಸಾಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಹಿಂಗುಂಟಲ್ಲ, ನಾವು ಹಿಂಗನ್ನು ಅದನ್ನು ನೀರು ಸ್ವಲ್ಪ ಮಾಡಿ ಅದನ್ನು ಹಾಕೋಬೇಕು. ಅದು ಗಟ್ಟಿ ಉಂಟಲ್ಲ ಹಾಗೆ ನೋಡಿ, ಹಾಕುವಾಗ ಸ್ವಲ್ಪ ಜಾಗ್ರತೆ, ಯಾಕಂದರೆ ಕೈ ಮೇಲೆಲ್ಲ ರಟ್ಬೋದು ಅದಕ್ಕೆ. ಹಾಗೆಯೇ ಸ್ವಲ್ಪ ಬೆಲ್ಲ ಕೂಡ, ಆ 2 ಚಮಚ ಬೆಲ್ಲ ಕೂಡ ಈಗಲೇ ಹಾಕ್ತಾ ಇದ್ದೀನಿ. ಕೆಲವರು ಆಮೇಲೆ ಹಾಕೋತಾರೆ, ಪರವಾಗಿಲ್ಲ, ಈಗಲೇ ಹಾಕಿದರೆ ತೊಂದರೆ ಇಲ್ಲ, ಕರಗುತ್ತಲ್ಲ ಹಾಗೆ. ಸ್ವಲ್ಪ ಇದಾದರೆ ಸಾಕು. ಆಮೇಲೆ ನಾನು ಮಾವಿನಕಾಯಿ ಕೂಡ ಹಾಕೋತಾ ಇದ್ದೀನಿ. ಒಂದೆರಡು ನಿಮಿಷ ಕೈ ಆಡಿಸ್ತಾ ಇದ್ದರೆ ಆಯಿತು, ಕೈ ಆಡಿಸ್ತಾ ಇರಬೇಕು ನೋಡಿ. ಆಯಿತು, ಇವಾಗ ನಾನೀಗ ಮಾವಿನಕಾಯಿ ಹಾಕ್ತಾ ಇದ್ದೇನೆ. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು, ಒಮ್ಮೆಲೆ ಹಾಕ್ಕೋಬೇಡಿ. ನಾನು ಸ್ವಲ್ಪ ಒಂದು 10 ಮಾವಿನಕಾಯಿ ಇರ್ಬೋದು, ಅದರದ್ದಷ್ಟು ಪೀಸು. ಒಂದು 2 ನಿಮಿಷ ಇದು ಮಾಡಿದರೆ ಆಯಿತು, ಅಂದರೆ ಮಿಕ್ಸ್ ಆದರೆ ಸಾಕದು. ಸ್ವಲ್ಪ ಸ್ವಲ್ಪ ಹಾಕಿ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ ಇಲ್ಲಿ. ಇದು ಒಂದು 10 ವರ್ಷ ಆದರೂ ಏನೂ ಆಗೋದಿಲ್ಲ. ಇವಾಗ ನಾವು ಪುಡಿ ಮಾಡ್ಕೊಂಡಿದ್ದೇವಲ್ಲ ಎಲ್ಲ, ಸಾರಿ ಡ್ರೈ ರೋಸ್ಟ್ ಮಾಡಿದ್ದೇವಲ್ಲ, ಅದನ್ನೆಲ್ಲ ಒಂದು ಮಿಕ್ಸಿಗೆ ಹಾಕಿ ನೀರು ಹಾಕದೆ ಗ್ರೈಂಡ್ ಮಾಡಬೇಕಂದ್ರೆ ತುಂಬ ನುಣ್ಣಗೆ ಅಲ್ಲ, ಸಾಧಾರಣ. ಅದಾದಮೇಲೆ ಇದಕ್ಕೆ ನೋಡಿ ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ ನಾನು. ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ ಇದು ಮಸಾಲೆ ಹುರಿದದನ್ನು ಕೂಡ ಹಾಕಿದರೆ ಆಯಿತು. ಇದು ಡ್ರೈ ಆಗಿರುತ್ತೆ, ಅಂದರೆ ಅದು ನಮಗೆ ಗಸಿ ಗಸಿಯಾಗಿ ಸಿಗೋದಿಲ್ಲ. ಮೊನ್ನೆಲ್ಲ ಮಾಡಿದ್ದೇನಲ್ಲ ಆ ಥರ ಇಲ್ಲ ನೋಡಿ. ಇವಾಗ ಮಸಾಲೆ ಪುಡಿಯನ್ನು ಕೂಡ ಹಾಕಿದರೆ ಆಯಿತು. ಹಾಗೆ ಮೇಲ್ಗಡೆ ಸ್ವಲ್ಪ ಕಾಯಿಸಿ ಆರಿಸಿದ ಎಳ್ಳೆಣ್ಣೆ ಕೂಡ ಹಾಕ್ಕೋಬೇಕು. ಎಳ್ಳೆಣ್ಣೆ ಹಾಕಿದರೆ ಹಾಗೆ ಅಂದರೆ ಅದು ಆರಬೇಕು, ಬಿಸಿ ಬಿಸಿ ಹಾಕಬೇಡಿ. ಅದು ತುಂಬ ವರ್ಷ ಏನೂ ಆಗೋದಿಲ್ಲ ನೋಡಿ. ನಿಮಗೆ ಕೆಲವರೆಲ್ಲ ಮೇಲ್ಗಡೆಗೆ ಸ್ವಲ್ಪ ಹಿಂಗೆಲ್ಲ ಹಾಕ್ತಾರೆ, ಗಟ್ಟಿ ಹಿಂಗು, ಅದೆಲ್ಲ ಗೊತ್ತಿಲ್ಲ. ನಾನು ಸ್ವಲ್ಪ ಉಪ್ಪು ಈಗ ಹಾಕ್ತಾ ಇದ್ದೇನೆ, ಒಂದೆರಡು ಟೀ ಸ್ಪೂನಷ್ಟು. ಯಾಕಂದರೆ ಅದರಲ್ಲಿ ಉಪ್ಪಿನ ಇದು ಏನಿಲ್ಲಲ್ಲ, ಎಲ್ಲ ತೆಗೆದಿದ್ದೇವೆ ನೋಡಿ. ಹಾಗೆ ಆಯಿಲ್ ಕೂಡ ಹಾಕ್ತಾ ಇದ್ದೇನೆ, ಎಳ್ಳೆಣ್ಣೆ ಕೂಡ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಇಲ್ಲಿಗೆ ನಮ್ಮದು ಯಾವುದಾದ್ರೂ ಗಾಜಿನ ಭರಣಿಯಲ್ಲೇ ಹಾಕಬೇಕು, ಇಲ್ಲದ್ರೆ ನಮ್ಮದು ಭರಣಿಯಲ್ಲೆಲ್ಲ ಹಾಕಿದರೆ ಆಯಿತು. ಒಂದು 10 ವರ್ಷ ಏನಾಗೋದಿಲ್ಲ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ NJ Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೇತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.